ಹನುಮಯ್ಯ ತಾತ ರಸ್ತೆಯಿಂದ ಜುಮುಲ್ದಡ್ಡಿ ಮತ್ತು ಟಿಪ್ಪು ಸುಲ್ತಾನ್ ವೃತ್ತದ ಮೂಲಕ ಮರಳು ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ಗಳು ರಾತ್ರಿ 12 ಗಂಟೆಯಿಂದ ಸತತವಾಗಿ ಬೆಳಗ್ಗೆವರೆಗೆ ಈ ಟಿಪ್ಪರ್ಗಳು ಅನಧಿಕೃತವಾಗಿ ಉಸುಕನ್ನು ಹೊಡಿತಾ ಇದ್ದೇವೆ. ಇದನ್ನು
ಹನುಮಯ್ಯ ದೇವಸ್ಥಾನ ರಸ್ತೆಯಿಂದ ಜುಮ್ಮಲ್ದೊಡ್ಡಿ ಮೂಲಕ ಮರಳು ಸಾಗಾಟ, ಟಿಪ್ಪರ್ ಟ್ರ್ಯಾಕ್ಟರ್ಗಳ ಹಾವಳಿಗೆ ಕ್ರಮಕ್ಕೆ ಸ್ಥಳೀಯರು ಆಗ್ರಹ. ಮಾನ್ವಿ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಲು ಅಧಿಕಾರಿಗಳು ಯಾಕೆ ಹಿಂದೇಟು ಹಾಕುತ್ತಿದ್ದಾರೆ? ಈ ಮರಳು ದಂಧೆಕೋರರ ಬೆನ್ನಿಗೆ ನಿಂತವರಾದರೂ ಯಾರು? ದಯವಿಟ್ಟು ಕೇಳಿ ರಾಜಕೀಯ ನಾಯಕರೇ, ಶಾಸಕರು ಜಿ ಹಂಪಯ್ಯ ನಾಯಕರೇ, ದಯವಿಟ್ಟು ಕೇಳಿ ಸ್ವಾಮಿ. ನಿಮ್ಮನ್ನು ಆಯ್ಕೆ ಮಾಡಿದ ತಪ್ಪಿಗೆ ಇವತ್ತು ಗಲ್ಲಿ ಗಲ್ಲಿಯಲ್ಲಿ ಅಕ್ರಮ ಮರಳು ಸಾಗಿಸುವ ಟ್ರ್ಯಾಕ್ಟರ್ಗಳ ಮತ್ತು ಟಿಪ್ಪರ್ಗಳ ಸದ್ದಿಗೆ ಜನರು ಬೇಸತ್ತಿದ್ದಾರೆ. ದಿನ ಕೂಲಿ ಮಾಡಿ ನೆಮ್ಮದಿಯಿಂದ ಮಲಗಲು ಸಾಧ್ಯವಾಗುತ್ತಿಲ್ಲ. ರಾತ್ರಿ ವೇಳೆ ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ಗಳ ಓಡಾಟದಿಂದ ಯಾರಿಗಾದರೂ ಅನಾಹುತ ಸಂಭವಿಸಿದರೆ ಯಾರು ಹೊಣೆ? ಸತ್ತ ಮೇಲೆ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಪರಿಹಾರ ಕೊಡಿಸುವ ಭರವಸೆ ಹೇಳುವ ಬದಲು ಇಂತಹ ಅಕ್ರಮ ಅನೈತಿಕ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಸ್ವಾಮಿ. ಇನ್ನು ಅಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಕೊಡಿ ಸ್ವಾಮಿ ಎಂದು ಜುಮ್ಮಲ್ದೊಡ್ಡಿ ಜನರು ಒತ್ತಾಯಿಸುತ್ತಿದ್ದಾರೆ.
ರಾತ್ರಿಯ ಸಮಯ ಒಂದು ನಿದ್ರೆ ಮಾಡುವಂಥ ಸಮಯ, ವಿಶ್ರಾಂತಿ ತಗುವಂಥ ಸಮಯ. ಅಂತಹ ಒಂದು ಸಮಯದಲ್ಲಿ ಇಂತಹ ಒಂದು ಅನಧಿಕೃತ ಒಂದು ಟಿಪ್ಪರ್ಗಳು ಮತ್ತು ಟ್ರ್ಯಾಕ್ಟರ್ಗಳು ಓಡೋದ್ರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗುತ್ತಿದೆ. ಆದ್ದರಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಪೊಲೀಸ್ ಇಲಾಖೆ ಮತ್ತು ಗಣಿ ಇಲಾಖೆಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಅವರು ತಕ್ಷಣವಾಗಿ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಒಂದು ತನಿಖಾ ಠಾಣೆಯನ್ನು ಸ್ಥಾಪಿಸಿ ಇಂತಹ ಒಂದು ಅನಧಿಕೃತ ಟಿಪ್ಪರ್ಗಳು ಮತ್ತು ಟ್ರ್ಯಾಕ್ಟರ್ನ ಈ ಓಡಾಡ್ತುವಂಥ ಉಸುಕಿನ ಇವನ್ನು ಬಂದ್ ಮಾಡಿಸಿ ನಮಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು.